ಹಾಯ್, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಕಾಂತಾರ ಚಿತ್ರ ಫ್ರೆಂಡ್, ಕಾಂತಾರ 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 ಎಲ್ಲ ಕಡೆನೂ ಕಾಂತಾರ ಜ್ವರ ಹಬ್ಬಿದೆ ಫ್ರೆಂಡ್. ಈಗ ನಮ್ಮ ಭಾರತ ದೇಶದಲ್ಲೆಲ್ಲ ವಿದೇಶದಲ್ಲೂ ಸಹ ಕಾಂತಾರ ಜ್ವರ ಎಲ್ಲ ಕಡೆನೂ ಸಹ ಇಲ್ಲಿ ಹಬ್ಬಿದೆ ಫ್ರೆಂಡ್. ಎಲ್ಲ ಥಿಯೇಟರ್ಗಳಲ್ಲೂ ಹೌಸ್ಫುಲ್ ತುಂಬಿರುವಂತಹ ಕಾಂತಾರ ಚಿತ್ರ ನಿಜಕ್ಕೂ ಒಂದು ಕನ್ನಡ ಚಿತ್ರ ಆಶ್ಚರ್ಯ ಅಂತಲೇ ಹೇಳ್ಬೋದು ಫ್ರೆಂಡ್. ಇದು ಏನು ಕನ್ನಡ ಚಿತ್ರ ಆದಂತಹ ಕಾಂತಾರ ಚಿತ್ರ ನಿಜಲೂ ರಿಷಬ್ ಶೆಟ್ಟಿಗೆ ಒಂದು ಸಲ್ಯೂಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ನಮ್ಮ ಕನ್ನಡ ಚಿತ್ರ ಅಷ್ಟು ಅದ್ಧೂರಿತನಾಗಿ ತೆಗೆದಿರುವಂತಹ ಹೊಂಬಾಳೆ ಬ್ಯಾನರ್ಸ್ ಮತ್ತು ನಿರ್ದೇಶಕ ಮತ್ತು ಹೀರೋ ಆದಂತಹ ರಿಷಬ್ ಶೆಟ್ಟಿಯವರಿಗೆ ನಿಜವಾಗ್ಲೂ thanks ಹೇಳಲೇಬೇಕು. ಅವ್ರಿಗೆ ಕೈ ಎತ್ತಿ ಮುಗಿಬೇಕು ಅನಿಸ್ತೈತೆ. ಯಾಕೆಂದರೆ ನಮ್ಮ ಕನ್ನಡ ಚಿತ್ರ ನಮ್ಮ ದೇಶದಲ್ಲಲ್ಲ, ನಮ್ಮ ಪ್ಯಾನ್ ಇಂಡಿಯಾ ಲೆವೆಲಲ್ಲ, ನಮ್ಮ ವಿದೇಶದಲ್ಲೂ ಸಹ ಪರಿಚಯ ಮಾಡಿದಂತಹ ಚಿತ್ರ ಆಗಿರುತ್ತೆ ಫ್ರೆಂಡ್. ನಿಜವಾಗ್ಲೂ ಈಗ ಒಂದು ಕನ್ನಡ ಫಿಲಮು ಅಂದರೆ ಒಂದು ಅಸಡ್ಡೆ ತಿಳ್ಕೊಂಡಿರುವಂಥ ಪರಭಾಷಿಗರು ಕೆ ಜಿ ಎಫ್ ನಂತರ ಕಾಂತಾರ ನಾರ್ಮಲ್ ಆಗಿ ರನ್ನಿಂಗ್ ಆಯಿತು, ಸಕ್ಸಸ್ ಆಗಿ. ಈಗ ಕಾಂತಾರ ಚಾಪ್ಟರ್ ಒನ್ನು ಕೆ ಜಿ ಎಫ್ ಲೆವೆಲ್ಗೆ ತಗೊಂಡೋಗ್ತಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಮೂರು ದಿವಸಕ್ಕೆ ಸುಮಾರು ಇನ್ನೂರು ಕೋಟಿ ಕಲೆಕ್ಷನ್ ಮಾಡಿದೆ ಈ ಚಿತ್ರ ಅಂತಲೇ ಹೇಳ್ಬೋದು ಫ್ರೆಂಡ್. ಈಗಾಗಲೇ ಇನ್ನೂರೈವತ್ತು ಕೋಟಿ ಹತ್ತತ್ರ ದಾಟ್ತಾ ಇದೆ ಈ ಚಿತ್ರ. ನಿಜಕ್ಕೂ ಈಗಲೂ ಸಹ ಸುಮಾರು ಥಿಯೇಟ್ರುಗಳಲ್ಲಿ ಟಿಕೆಟ್ ಸಿಗ್ತಾಯಿಲ್ಲ. ಬುಕ್ ಮೈ ಶೋನ ಓಪನ್ ಮಾಡಿದಾಗ ಖಂಡಿತವಾಗಿ ಇದು ಟಿಕೆಟ್ ಸಿಗ್ತಾಯಿಲ್ಲ. ಕಾಂತಾರ ಚಿತ್ರ ನಿಜವೂ ನಮ್ಮ ಕನ್ನಡ ಚಿತ್ರ ಇದೇ ಥರ ಮುಂದುವರಿಬೇಕು ಅಂತ ನಾವು ಕೇಳ್ಕೊಳ್ತೀವಿ. ಯಾಕೆಂದರೆ ಈ ಥರ ನಮಗೆ ಕನ್ನಡ ಚಿತ್ರಕ್ಕೆ ನಮಗೊಂದು ಹೆಮ್ಮೆ. ಈ ತೆಲುಗು ತಮಿಳರು ನಮ್ಮ ಕನ್ನಡ ಚಿತ್ರಗಳು ಆದಷ್ಟು ಚಿತ್ರಗಳು ಚೆನ್ನಾಗಿ ಬರ್ತಿಲ್ಲ ಅಂತ ತಿಳಿಸಿದರು. ಈಗ ನಮ್ಮ ಕಾಂತಾರ ಚಿತ್ರ ನಿಜವೂ ಅದ್ಭುತವಾದಂತಹ ಚಿತ್ರ ಅಂತಲೇ ಹೇಳ್ಬೋದು. ಎಲ್ಲ ಕಡೆ ರೆಸ್ಪಾನ್ಸ್ ಪಡೀತಾ ಇದೆ. ತೆಲುಗು ಆಗಿರ್ಬೋದು, ತಮಿಳ್ ಆಗಿರ್ಬೋದು, ಹಿಂದಿಲಾಗಿರ್ಬೋದು. ಹಿಂದಿ ಬೆಲ್ಟಲ್ಲಂತೂ ಚೆನ್ನಾಗೇ ರನ್ನಿಂಗ್ ಆಗ್ತಾ ಇದೆ ಈ ಚಿತ್ರ ಅಂತಲೇ ಹೇಳ್ಬೋದು. ನಿಜವೂ ಇದು ಕನ್ನಡ ಚಿತ್ರ ಒಂದು ಉತ್ತಮವಾದಂಥ ಬೆಳವಣಿಗೆ ಬೆಳವಣಿಗೆ ಆಗ್ಬೋದು. ಹೊಂಬಾಳೆ ಬ್ಯಾನರ್ಸ್ ಅವರು ಹ್ಯಾಟ್ಸಪ್ ಅಂತಲೇ ಹೇಳಬೇಕು ಈ ಕನ್ನಡ ಚಿತ್ರಕ್ಕೆ. ಇಲ್ಲಿ ರಿಷಬ್ ಶೆಟ್ಟಿಯವರು ನಟನೆ ಆಗಿರ್ಬೋದು, ಹೀರೋಯಿನ್ ರುಕ್ಮಿಣಿ ವಸಂತ್ ಅವರ ನಟನೆ ಆಗಿರ್ಬೋದು, ನಿಜವಾಗ್ಲೂ ಒಂದು ಅದ್ಭುತವಾದಂಥ ಚಿತ್ರ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಸುಮಾರು ಇಂಟ್ರಲ್ ಆದಮೇಲೆ ಒಂದು ನಲವತ್ತು ನಿಮಿಷ ಮೈ ಜುಮ್ ಎನಿಸುತ್ತೆ ಅದು ದೇವನ ಪಾತ್ರ ನೋಡುವಾಗ. ನಿಜವಾಗ್ಲೂ ಕಾಲಲ್ಲಿರುವಂಥ ಚಪ್ಪಲಿ ಬಿಟ್ಟು ದೇವ್ರ ಮಹಿಮೆ ಅಷ್ಟು ಆಗುತ್ತೆ. ನಾವು ನಿಜವಾಗ್ಲೂ ಎಷ್ಟೋ ಜನ ಥಿಯೇಟ್ರಲ್ಲಿ ಕಾಲಲ್ಲಿ ಹಾಕೊಂಡಿರೋ ಚಪ್ಪಲಿ ಬಿಟ್ಟು ಬರೀ ಕಾಲಲ್ಲಿ ಚಿತ್ರ ನೋಡಿದ್ರು ಆ ದೇವರು ಸು ಬಂದಾಗ. ಅಷ್ಟು ಆಶ್ಚರ್ಯಕರವಾದಂಥ ಆ ಚಿತ್ರ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಇದು ಒಂದು ಉತ್ತಮವಾದಂಥ ಚಿತ್ರ. ಈ ನಲವತ್ತು ನಿಮಿಷ ಮೈ ಜುಮ್ ಎನಿಸುವಂತಹ ಈ ಸನ್ನಿವೇಶ ನಿಜವಾಗ್ಲೂ ಅದ್ಭುತವಾದಂಥ ಚಿತ್ರ. ನೋಡ್ದಂಥವ್ರು ದಯವಿಟ್ಟು ಈ ಚಿತ್ರ ನೋಡಿ. ಈಗಾಗಲೇ ಫ್ಯಾಮಿಲಿ ಸಮೇತನೇ ಬಂದು ನೋಡ್ತಾ ಇದ್ದಾರೆ. ಹಬ್ಬದ ಸೀಸನ್ ಇರೋದ್ರಿಂದ ತುಂಬ ಕಡೆ ರಶ್ ಕ್ರೌಡ್ ಆಗಿದೆ ಈ ಚಿತ್ರ ಅಂತಲೇ ಹೇಳ್ಬೋದು ಫ್ರೆಂಡ್. ಇದು ಹತ್ತತ್ರ ಈಗ ಆಲ್ಮೋಸ್ಟು ಸಾವಿರ ಕೋಟಿ ದಾಟುವ ಲಕ್ಷಣಗಳು ಈ ಚಿತ್ರಕ್ಕೆ ಕಾಣ್ತಾ ಇದೆ.
ದಾಟಿಸ್ಬೇಕು ಅನ್ನೋದೇ ಎಲ್ಲರ ಆಸೆ ಫ್ರೆಂಡ್ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಹೊಸ್ದಾಗಿ ವಿಡಿಯೋ ಮಾಡ್ತಾ ಇರೋದ್ರಿಂದ ದಯವಿಟ್ಟು ಏನಾರ ಮಿಸ್ಟೇಕ್ ಇದ್ದರೆ ಬೈಕಬೇಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.